JDS ಹೋಯ್ತು, JDS ಇಲ್ಲ. JDS ಯಾವತ್ತು BJPಗೆ ಸೇರ್ತೋ ಅದರ ವರ್ಚಸ್ಸೇ ಹೊರಟೋಯ್ತು. ಅದು ಸ್ವಂತವಾಗಿ ಇದ್ದಿದ್ರೆ ಸ್ವಂತವಾಗಿ ಹಂಗೆ ದೇವೇಗೌಡರು ಆದಮೇಲೆ ಕುಮಾರಸ್ವಾಮಿ, ಕುಮಾರಸ್ವಾಮಿ ಆದಮೇಲೆ ನಿಖಿಲ್ ಕುಮಾರಸ್ವಾಮಿ ಇನ್ನೊಂದಿತ್ತು. ಈಗ ನೋಡಿ ಅವ್ರದ್ದು ವೈಯಕ್ತಿಕವಾಗಿ ನಾವೇನು ಮಾತಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ, ಬೇಡ, ಮಾತಾಡೋದು ಬೇಡ. JDS ಇನ್ನಿಲ್ಲ, ನೆಲೆ ಇಲ್ಲ, JDSಗೆ ಇನ್ನೂ ನೆಲೆ ಇಲ್ಲ ಇಲ್ಲಿ ಕರ್ನಾಟಕದಲ್ಲಿ JDSಗೆ ನೆಲೆ ಇಲ್ಲ. ಏಕೆಂದರೆ ಈ ಮರ್ಮಾಘಾತನ ತಡ್ಕೊಳ್ಳೋಕ್ಕೆ ಇನ್ನಾಗಲ್ಲ. ಕುಮಾರಸ್ವಾಮಿಯವರು ಅದೃಷ್ಟ, 2 ಸೀಟ್ MP ಸೀಟ್ಗಳು ಕೋಲಾರದೊಂದು ಮತ್ತು ಮಂಡ್ಯದೊಂದು ಗೆದ್ದೋಗಿ ಇವತ್ತು ಸೆಂಟ್ರಲಲ್ಲಿ ಮಿನಿಸ್ಟರ್ ಆಗಿದ್ದಾರೆ ಅಂದರೆ ಅದು ದೇವೇಗೌಡರ ವರ್ಚಸ್ಸು ಕುಮಾರಸ್ವಾಮಿಗೆ ಆಶೀರ್ವಾದವಾಗಿ ಬಂದಿತ್ತು. ಇನ್ನು ಅದು ಇರ್ತದೇ ಇಲ್ಲ ಅಂತ ಅದು ಗ್ಯಾರಂಟಿ ಇಲ್ಲ. ಯಾಕಂದರೆ ಇವತ್ತು ಇಲ್ಲಿ ಏನೂ ಇಲ್ಲ, ಇನ್ನು ಕುಮಾರಸ್ವಾಮಿದು ಇನ್ನೇನು ಮಾತಾಡೋಕ್ಕೇನಿಲ್ಲ ಇಲ್ಲಿ. ಕಾರಣಾಂತರಗಳಿಂದ ಪಾಪ ಏನೇನೋ ಮಾತಾಡ್ಬಿಟ್ರು ಸಿದ್ದರಾಮಣ್ಣನ ಬಗ್ಗೆ. ಅದು ತುಂಬ ನೋವು ಅನ್ನೋ ಸಂಗತಿ ಅದು. ಯಾಕಂದರೆ ಆತನು ನಿಸ್ವಾರ್ಥಿ ಸಿದ್ದರಾಮಣ್ಣ ಹೇಳ್ಬೇಕಂದ್ರೆ. ಆತನು ಆಸ್ತಿ ಮಾಡ್ಬೇಕಂದ್ರೆ ಯಾವ್ದ್ರಿ 14 ಸೈಟ್, ಅದು 14 ಸೈಟ್ ಒಂದು ಲೆಕ್ಕ ಏನ್ರಿ ಅದು? ಯಾವ್ದ್ರಿ 30 ಕೋಟಿ 20 ಕೋಟಿ ಅವ್ರಿಗೇನ್ರಿ? ಯಾಕೆಂದರೆ ಸಿದ್ದರಾಮಣ್ಣವ್ರು ಆ ಥರ ಮಾಡಿದವರಲ್ಲ, ಹಣಕ್ಕೆ ಆಸೆ ಪಟ್ಟವರಲ್ಲ. ಅಧಿಕಾರದಲ್ಲಿದ್ದಾಗೂ ಸಹ ಅವರು ಹಣಕ್ಕೆ ಆಸೆ ಪಟ್ಟವರಲ್ಲ. ಅವ್ರೇನಿದ್ರು ಸಾಮಾಜಿಕ ನ್ಯಾಯ, ಯಾವ ಜಾತಿ ಜನಾಂಗ ಅಂತ ನೋಡಿದವರಲ್ಲ ಅವತ್ತು. ಯಾಕೆಂದರೆ ಇವತ್ತು ಒಂದು ಜನಾಂಗದ ನಾಯಕರಲ್ಲ ಸಿದ್ದರಾಮಣ್ಣವರು. ಸಿದ್ದರಾಮಣ್ಣವ್ರು ಏನಿದ್ರು ಸರ್ವ ಜನಾಂಗದವರು ಅವರು. ಕುವೆಂಪು ಅವ್ರು ಹೇಳಿದಾರಲ್ಲ, ಸರ್ವ ಜನಾಂಗದ ತೋಟ ಈ ಕರ್ನಾಟಕ ಹೆಂಗೆ ಅಂತೇಳಿ. ಸಿದ್ದರಾಮಣ್ಣವರು ಅದೇ ಥರ ಸರ್ವ ಜಾತಿಗಳಿಗೂ ಸರ್ವ ಜನಾಂಗದವ್ರಿಗೂ ಸೇರಿದವರು ಅನ್ನೋದೇ ತಪ್ಪಾಗ್ಲಾರ್ದು. ಕುಮಾರಸ್ವಾಮಿಯವರು ಏನ ಬಾಯಿದೆ, ಅವರು ಏನೇ ತಪ್ಪು ಮಾಡಿದ್ರು ಅವ್ರಿಗೆ ಅದು ಸರಿ. ಬೇರೆಯವ್ರದ್ದು ಒಂದು ಸಣ್ಣ ಒಂದು ಹುಳ ಬಿದ್ದರೂ ಬೇರೆಯವ್ರ ತಟ್ಟೆಯಲ್ಲಿ ಅದನ್ನು ದೊಡ್ಡ ಹೆಗ್ಗಣ ಹಂಗೆ ತೋರಿಸ್ತಾರೆ. ಅವರು ಚಾಳಿನೇ ಅದು. ಇವತ್ತು ನಿಜ ಹೇಳ್ಬೇಕಂದ್ರೆ ಕುಮಾರಸ್ವಾಮಿ ಇವತ್ತು ಅವ್ರ ಮಗನ ಬಲಿ ಕೊಟ್ಟಿದ್ದಾರೆ ಅಲ್ಲಿ. ಈ ಬಬ್ರುವಾಹನದಲ್ಲಿ ಈ ಬಬ್ರುವಾಹನ ಒಂದು ಮಾತಾಡ್ತಾನೆ ಯಾರಿಗೆ? ಅರ್ಜುನ್ಗೆ. ಆ ಥರ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ಹೇಳ್ಬೇಕಂದ್ರೆ ಯಾರು? ಕುಮಾರಸ್ವಾಮಿ. ಕುಮಾರಸ್ವಾಮಿನ ಮಂಡ್ಯದಲ್ಲಿ ನಿಲ್ಲಿಸಿ ಸೋಲಿಸ್ತಾರೆ, ರಾಮನಗರದಲ್ಲಿ ನಿಲ್ಲಿಸಿ ಸೋಲಿಸ್ತಾನೆ, ಇವತ್ತು ಚನ್ನಪಟ್ಟಣದಲ್ಲಿ ನಿಲ್ಲಿಸಿ ಸೋಲಿಸ್ತಾರೆ ಕುಮಾರಸ್ವಾಮಿಯವರು. 3 ಬಾರಿ ಪಾಪ ಮಗನ್ನ ಸೋಲಿಸಿದ್ದಾರೆ ಅಂದ್ರೆ ಅವನು ಹೆಂಗೆ ತಡ್ಕೋಬೇಕು ಹೇಳ್ರಿ? ಯಾರಾದ್ರೂ ಏನ್ರಿ, ನಾವು ನೋಡಿ ರಾಜಕಾರಣಿಗಳು, ನಾನು ಸೋತಿದ್ದೀನಿ, ಆ ನೋವು ನಮಗೂ ಗೊತ್ತಿದೆ. ಆದರೆ ಆ ಹುಡುಗ 36 ವರ್ಷ ಹುಡುಗ ಇನ್ನು ಭವಿಷ್ಯ ಹೆಂಗೆ ರೂಪಿಸ್ತಾನೆ? ಕುಮಾರಸ್ವಾಮಿ ಸ್ವಾರ್ಥಕ್ಕಾಗಿ, ಏನು ಹೇಳು, ಆತ್ಮ ಸ್ವಾರ್ಥಕ್ಕೆ ಮಗನ್ನ ಇನ್ನೂ ನೋಡು ಕಾಲಾವಕಾಶ ಇತ್ತು, ಮಗನ್ನ ಫೀಲ್ಡ್ ಮೇಲೆ ಬಿಟ್ಟು ಈಗ ರಾಜ್ಯಾಧ್ಯಕ್ಷ ಇನ್ನೊಂದು ಮಾಡಿ, ಏ ಹೋಗಪ್ಪ ನೀನು ಇನ್ನೂ ಸೇವೆ ಮಾಡುವಂತ ಬಿಡ್ದಿರಾ, ಸ್ವಾರ್ಥಕ್ಕಾಗಿ ಪಾಪ ಇವತ್ತು ಅದನ್ನ ಬಲಿ ಕೊಟ್ಟಿದ್ದಾರೆ. ಇದು ಈ ಸೋಲಿಗೆ ನೇರ ಕಾರಣ ಕುಮಾರಸ್ವಾಮಿನೇ. ಆದರೆ ಅವರು ಮಾಡಿರೋ ಇದು ಇವತ್ತು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಸಿದ್ದರಾಮಣ್ಣವ್ರ ಮೇಲೆ ಏನು ಆಪಾದನೆಗಳು ಮಾಡ್ತಾ ಇದ್ರು ಅದಕ್ಕೆಲ್ಲ ತಕ್ಕ ಉತ್ತರ ಇವತ್ತು ಜನತೆ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಪ್ಪ. 100%. ಯಾಕಂದರೆ ನಾವು ದೇವೇಗೌಡರನ್ನ ಒಪ್ತೀರಿ. ಯಾಕೆ ಒಪ್ತೀರಿ ಅಂದರೆ ಅವರು ರಾಜಕೀಯ ಮುತ್ಸದ್ದಿಗಳು. ಅವರು 92, 95, 97 ವರ್ಷ ಆದರೂ ಕೂಡ ರಾಜಕೀಯಕ್ಕಾಗಿ ಅವ್ರು ಬರ್ತಾ ಇದ್ದಾರೆ ಅಂದರೆ ಅವ್ರನ್ನ ಒಪ್ಪಲೇಬೇಕು. ಆದರೆ ಅವರು ಆಡಿರೋ ಮಾತುಗಳಿದೆಯಲ್ಲ, ಅದು ಸ್ವಾರ್ಥ. ಅದು ಏನು ಹೇಳಿ, ಕುಟುಂಬಕ್ಕಾಗಿ ಆಡಿರೋ ಮಾತುಗಳೇ ಹೊರತು ರಾಜಕಾರಣಕ್ಕಾಗಿ ಮಾಡಿರೋ ಮಾತುಗಳಲ್ಲ ಅದು. ಯಾಕೆ ಅಂತೀರಾ? ರಾಜಕಾರಣವಾಗಿ ಮಾತಾಡೋದು ಸಿದ್ದರಾಮಯ್ಯ ಅವರು, ರಾಜಕಾರಣಕ್ಕಾಗೇ ಮಾತಾಡೋದವರು. ರಾಜಕಾರಣ ಬಿಟ್ಟವರು ಯಾವತ್ತೂ ಅವರು ಪರ್ಸ್ನಲ್ ಆಗಲಿ, ಫ್ಯಾಮ್ಲಿದಾಗಲಿ, ಇನ್ನೊಂದಾಗಲಿ ಮಾತಾಡಲ್ಲ. ರಾಜಕಾರಣ ಏನಿದ್ರೆ ಅದು ಮಾತಾಡೋದು ಸಿದ್ದರಾಮಯ್ಯವ್ರ ದೊಡ್ಡ ಗುಣ. ಇದು ದೇವೇಗೌಡರು ಸಿದ್ದರಾಮಯ್ಯನವ್ರನ್ನ ಅಹಂಕಾರನ ಇಳಿಸ್ಬೇಕು, ಅಹಂಕಾರನ ಗರ್ವಭಂಗ ಮಾಡಬೇಕು ಅಂತೆಲ್ಲ ಹೇಳಿದ್ದು. ಇವತ್ತು ತಥಾಸ್ತು ದೇವತೆಗಳು ಅನ್ನೋದು ಇದ್ದೇ ಇರ್ತಾರೆ. ಅವ್ರು ಏನು ಹೇಳಿದಾರೋ ಅವರು ಅದನ್ನು ಇವತ್ತು ಉಣ್ಬೇಕಾಗಿದೆ. ಅವರೇನು ಇವತ್ತು ಮಾತಾಡಿದಾರೋ ಅದು ಕುಮಾರಸ್ವಾಮಿಯವ್ರಿಗೆ, ದೇವೇಗೌಡರಿಗೆ ಅದು ಅನ್ವಯಿಸ್ತದೆ. ಅವರೇ ಅನುಭವಿಸ್ತಾ ಇದ್ದಾರೆ, ಅವರೇ ಉಣ್ತಾ ಇದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಗರ್ಭಧಾರಣ ಸಮಸ್ಯೆಗಳನ್ನು ಆಧುನಿಕ ವೈದ್ಯಕೀಯ ತಂತ್ರಜ್ಞಾನದ ನೆರವಿನಿಂದ ಪರಿಹರಿಸಿಕೊಳ್ಳಲು ಇಂದೇ ನಮ್ಮ ನುರಿತ ತಜ್ಞರೊಂದಿಗೆ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ. Doctor Nagajyothi, fertility specialist, Baby Science IVF Clinic, Kolar. ದಿನಾಂಕ 29 ಮತ್ತು 30 ನವೆಂಬರ್ 2024. ಸಮಯ ಬೆಳಿಗ್ಗೆ 10ರಿಂದ ಸಂಜೆ 5ರವರೆಗೆ. ಉಚಿತ ಸಮಾಲೋಚನೆ, ಸ್ಕ್ಯಾನಿಂಗ್ ಮತ್ತು ಕೌನ್ಸೆಲಿಂಗ್. ಐವಿಎಫ್ ಪ್ಯಾಕೇಜ್ನಲ್ಲಿ 10% ರಿಯಾಯಿತಿ. ಎರಡನೇ ಮಹಡಿ, 234/237, ದೀಪಾ ಕಾಂಪ್ಲೆಕ್ಸ್, ಗೌರಿಪೇಟೆ, ಬಂಗಾರಪೇಟೆ ಮುಖ್ಯ ರಸ್ತೆ, ಕೋಲಾರ 563101. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಅಪಾಯಿಂಟ್ಮೆಂಟ್ಗಾಗಿ ಕರೆ ಮಾಡಿ 918105943722 ಅಥವಾ 917349255495.